ಎ ಖಾತ ಅಥವಾ ಬಿ ಖಾತಾ ಯಾವುದೇ ಇದ್ದರೂ ಕೂಡ ಇ ಖಾತಾ ನೋಂದಣಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸುತ್ತೋಲೆಯನ್ನು ಮುದ್ರಾಂಕ ಇಲಾಖೆ ಹೊರಡಿಸಿದೆ ರಾಜ್ಯದ ಎಲ್ಲಾ ಮಹಾನಗರ ಪಾಲಿಕೆ ನಗರಸಭೆ ಪುರಸಭೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸ್ವತ್ತುಗಳಿಗೆ ಈ ಆಸ್ತಿ ನೋಂದಣಿ ಕಡ್ಡಾಯ ಅಂತ ಹೇಳಲಾಗ್ತಾ ಇದೆ ಕೆಲವು ಉಪ ಕಚೇರಿಯಲ್ಲಿ ಜನರಿಗೆ ಸಮಸ್ಯೆ ಆಗ್ತಾ ಇರೋದ್ರ ಹಿನ್ನೆಲೆ ಮತ್ತೆ ಸುತ್ತೋಲೆಯನ್ನು ಹೊರಡಿಸಿ ಬಿ ಖಾತಾಗೂ ಕೂಡ ಈ ಆಸ್ತಿ ನೋಂದಣಿ ಸೂಚಿಸಲಾಗಿದೆ ಈ ತುಂಬಾ ಕನ್ಫ್ಯೂಷನ್ಸ್ ಮಧ್ಯೆ ಈ ಖಾತಾ ಮಾಡಿಸೋಕೆ ತುಂಬಾ ಜನ ಓಡಾಡ್ತಾ ಇದ್ದಾರೆ ಈ ಖಾತಾಗಂತೂ ದಿನ ಬೆಳಗ್ಗೆ ಎದ್ರೆ ಸಾಕು ಜನ ಕಚೇರಿಗೆ ಹೋಗಿ ತಮ್ಮ ಆಸ್ತಿಗಳನ್ನು ಈ ಖಾತಾಗೆ ಕನ್ವರ್ಟ್ ಮಾಡೋದಕ್ಕೆ ತುಂಬಾನೇ ಕಷ್ಟಪಡ್ತಾ ಇದ್ದಾರೆ ಆದರೆ ಕಾವೇರಿ ಸರ್ವರ್ ಮಾತ್ರ ವಿಪರೀತ ಡೌನ್ ಆಗಿದೆ ರಾಜ್ಯಾದ್ಯಂತ ಆಸ್ತಿಗಳಿಗೆ ಏಕಾತ ಮತ್ತು ಬಿ ಖಾತಾ ಅಗತ್ಯ ದಾಖಲೆಗಳನ್ನು ಒದಗಿಸಲಾಗುತ್ತಿದೆ ಈ ಕುರಿತು ಆಸ್ತಿಯ ಮಾಲೀಕರಿಗೆ ಅನೇಕ ಗೊಂದಲಗಳಿವೆ ಬೆಂಗಳೂರಿನ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಹಾಗೂ ರಾಜ್ಯದ ನಗರ ಗ್ರಾಮೀಣ ಸ ಪ್ರದೇಶಗಳಲ್ಲಿ ಅಕ್ರಮ ನಿವೇಶ ಮತ್ತು ಜಾಗಗಳಿಗೆ ಬಿ ಖಾತಾ ವಿತರಣೆ ಪ್ರಾರಂಭಿಸಲಾಗಿದೆ ಕರ್ನಾಟಕದಲ್ಲಿ ಭೂಮಿಯ ಕಾನೂನು ಪೂರಿತ ದಾಖಲೆಗಳನ್ನು ನಿಗದಿಪಡಿಸಲು ಬಿ ಬಿ ಎಂ ಪಿ ಗ್ರಾಮ ಪಂಚಾಯಿತಿ ನಗರ ಆಡಳಿತ ಮಂಡಳಿ ಹಾಗೂ ಇತರ ಸಂಬಂಧಿತ ಇಲಾಖೆಗಳಿಂದ ಏಕಾತ ಮತ್ತು ಬಿ ಖಾತಾ ಎಂಬ ಎರಡು ಪ್ರಕಾರದ ದಾಖಲೆಗಳನ್ನು ವಿತರಿಸಲಾಗುತ್ತೆ ಈ ದಾಖಲೆಗಳು ಆಸ್ತಿಯ ಮಾಲೀಕರ ವಿವರಗಳನ್ನು ಡಿಜಿಟಲ್ ಮಾದರಿಯಲ್ಲಿ ಸಂಗ್ರಹಣೆ ಮಾಡಲಾಗಿರುತ್ತೆ ಏಕಾತ ಅಂತಂದ್ರೆ ಸಂಪೂರ್ಣ ಕಾನೂನುಬದ್ಧ ದಾಖಲೆ ಆಗಿರುತ್ತೆ ಆಸ್ತಿಯ ಮಾಲೀಕತ್ವ ದೃಢಪಡಿಸುತ್ತೆ ಖಾಸಗಿ ಮತ್ತು ಸರ್ಕಾರಿ ಬ್ಯಾಂಕುಗಳಲ್ಲಿ ಸಾಲ ಪಡೆಯಲು ಅವಕಾಶವಾಗುತ್ತೆ ಕಟ್ಟಡ ಪರವಾನಗಿ ಜಮೀನು ಪರಿವರ್ತನೆ ಸಾಧ್ಯವಾಗುತ್ತೆ ಹಾಗೆಯೇ ಆಸ್ತಿಯ ಮಾರಾಟ ಮತ್ತು ವರ್ಗಾವಣೆ ತುಂಬಾ ಈಸಿ ಆಗುತ್ತೆ ಇನ್ನು ಬಿಕಾತ ಬಗ್ಗೆ ನೋಡೋದಾದರೆ ಕಾನೂನುಬದ್ಧವಾಗಿ ಪೂರ್ಣ ದಾಖಲೆ ಇರೋದಿಲ್ಲ ಕೃಷಿ ಜಮೀನಿನಲ್ಲಿ ಅಥವಾ ಅನಧಿಕೃತ ಜಾಗದಲ್ಲಿ ನಿರ್ಮಾಣಗೊಂಡಿರುವ ಆಸ್ತಿಗಳಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ಬೀಖಾತ ಆಗಿ ಕನ್ವರ್ಟ್ ಮಾಡ್ತಾರೆ ಬ್ಯಾಂಕ್ನಲ್ಲಿ ಸಾಲ ಪಡೆಯಲು ತುಂಬಾ ಕಷ್ಟ ಆಗುತ್ತೆ ಕಟ್ಟಡ ಪರವಾನಗಿ ಪಡೆಯಲು ಸಹ ಕಷ್ಟ ಆಗುತ್ತೆ ಹೆಚ್ಚುವರಿ ಕಟ್ಟಡ ನಿರ್ಮಾಣಕ್ಕೆ ಅವಕಾಶ ಇರೋದಿಲ್ಲ ಏಕಾತ ಹೊಂದಿರುವ ಆಸ್ತಿಗಳು ಸಂಪೂರ್ಣ ಕಾನೂನುಬದ್ಧವಾಗಿರುತ್ತೆ ಎಲ್ಲ ಸೌಲಭ್ಯಗಳನ್ನು ಪಡೆಯಲು ಸಾಧ್ಯವಾಗುತ್ತೆ ಆದರೆ ಬಿಕಾತ ಹೊಂದಿರುವ ಆಸ್ತಿಗಳಿಗೆ ಹೆಚ್ಚು ನಿಯಂತ್ರಣಗಳಿದ್ದು ಸಾಲ ಮತ್ತು ಮಾರಾಟ ಪರಿವರ್ತನೆ ಇವೆಲ್ಲ ಕಷ್ಟ ಆಗುತ್ತೆ ಇದಕ್ಕೆ ಏನು ಮಾಡ್ಬೋದು ಅಂತಂದರೆ ಬಿ ಖಾತೆಯಿಂದ ಏಕಾತಗೆ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಹೌದು ಬಿ ಖಾತ ಆಸ್ತಿಯನ್ನು ಏಕಾತಗೆ ಪರಿವರ್ತನೆ ಮಾಡಬಹುದು ಆದರೆ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗತ್ತೆ ಪೂರಕ ದಾಖಲೆಗಳನ್ನು ಸಲ್ಲಿಸಬೇಕಾಗತ್ತೆ ಹಾಗೆಯೇ ನಿಗದಿತ ತೆರಿಗೆ ಪಾವತಿ ಮಾಡಬೇಕಾಗತ್ತೆ ಅಧಿಕಾರಿಗಳ ಅನುಮೋದನೆ ಪಡೆಯಬೇಕಾಗತ್ತೆ ಆಸ್ತಿ ಖರೀದಿ ಅಥವಾ ಮಾರಾಟ ಮಾಡುವ ಮುನ್ನ ಏಕಾತ ಮತ್ತು ಬಿ ಖಾತ ನಡುವಿನ ವ್ಯತ್ಯಾಸವನ್ನು ಚೆಕ್ ಮಾಡಿಕೊಳ್ಬೇಕಾಗತ್ತೆ ಖಾತಾ ಪ್ರಮಾಣ ಪತ್ರದಲ್ಲಿ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಬೇಕಾಗತ್ತೆ ನಿಮ್ಮ ಹತ್ತಿರದ ಬಿ ಬಿ ಎಂ ಪಿ ಗ್ರಾಮ ಪಂಚಾಯಿತಿ ನಗರ ಪಾಲಿಕೆ ಕಚೇರಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಆಸ್ತಿ ಖರೀದಿ ಮಾಡುವಾಗ ಎ ಮತ್ತು ಬಿ ಖಾತಾ ವ್ಯತ್ಯಾಸವನ್ನು ಅರ್ಥೈಸಿಕೊಂಡು ಅಗತ್ಯವಿದ್ದಾಗ ಮಾತ್ರ ಅವನ್ನು ನೀವು ಮಾರಾಟ ಅಥವಾ ಎ ಏಕಾತ ಹೊಂದಿರುವ ಆಸ್ತಿಗಳು ಬಹುಪಾಲು ಸೌಲಭ್ಯಗಳು ಮತ್ತು ಕಾನೂನು ಮಾನ್ಯತೆ ಪಡೆದಿರುವುದರಿಂದ ಬಿ ಖಾತಾ ಆಸ್ತಿಗಳಿಗೆ ನಿಯಮಿತವಾಗಿ ಹಿಂದುಳಿದಿರುವುದರಿಂದ ನೀವು ಹೊಸ ಆಸ್ತಿ ಖರೀದಿಸುವಾಗ ಖಾತಾ ಪ್ರಮಾಣ ಪತ್ರದಲ್ಲಿ ಸೂಕ್ಷ್ಮವಾಗಿ ಇವುಗಳನ್ನು ಪರಿಶೀಲನೆ ಮಾಡಿದರೆ ಉತ್ತಮ ಖಾತಾ ಕುರಿತು ಇನ್ನಷ್ಟು ಮಾಹಿತಿಗಾಗಿ ನಿಮ್ಮ ಹತ್ತಿರದ ಬಿ ಬಿ ಎಂಪಿ ಗ್ರಾಮ ಪಂಚಾಯಿತಿ ಅಥವಾ ನಗರ ಪಾಲಿಕೆ ಕಚೇರಿಗೆ ಭೇಟಿ ಮಾಡಿ ಈ ಮಾಹಿತಿ ನಿಮಗೆ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ನೀವು ಹೊಸ ಆಸ್ತಿ ಖರೀದಿ ಮಾಡ್ತಾ ಇದ್ದರೆ ಖಾತಾ ವಿವರ ಪರಿಶೀಲನೆ ಮಾಡಿ ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ಮಾಹಿತಿಯನ್ನು ಹಂಚಿಕೊಳ್ಳಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ